ರೋಟರಿ ಸಂಸ್ಥೆಯಿಂದ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಣೆ. ನಗರದ ವಾಲ್ಮೀಕಿ ಸರ್ಕಲ್ ಹತ್ತಿರ ಇರುವ ಬೆಂಡರವಾಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ 76ನೇ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀಮತಿ ನಮಿತಾ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥೆಯ ಅಧ್ಯಕ್ಷರಾದ ಟಿ ಆಂಜನೇಯರವರು, 1950 ಜನವರಿ 26ರಂದು ಭಾರತ ಸಂವಿಧಾನ ಜಾರಿಗೆ ತರಲಾಯಿತು. ನಮ್ಮ ಸಂವಿಧಾನ ಲಿಖಿತ ಸಂವಿಧಾನವಾಗಿದ್ದು, ಇಡೀ ವಿಶ್ವವೇ ಮೆಚ್ಚುವಂತಹ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ರಚನೆಯಾದಂತಹ ನಮ್ಮ ಭಾರತ ಸಂವಿಧಾನದ ಆಡಳಿತ ವ್ಯವಸ್ಥೆ ಇಡೀ ವಿಶ್ವವೇ ಮೆಚ್ಚುವಂತಾಗಿದೆ. ಹಾಗಾಗಿ ನಾವೆಲ್ಲರೂ ನಮ್ಮ ಸಂವಿಧಾನ, ನಮ್ಮ ದೇಶದ ಬಗ್ಗೆ ಗೌರವ ಹೊಂದಿರಬೇಕಾಗಿರುವುದು ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬೆಂಡರವಾಡಿ ಸರ್ಕಾರಿ ಶಾಲೆಯಲ್ಲಿ 50 ವರ್ಷದ ಹಿಂದೆ ಅಭ್ಯಾಸ ಮಾಡಿದ ನಮ್ಮ ರೋಟರಿ ಸಂಸ್ಥೆ ಕಾರ್ಯದರ್ಶಿಗಳಾದ ವಾಸು ಕೊಳಗದರವರು ತಮ್ಮ ಹಿಂದಿನ ವಿದ್ಯಾರ್ಥಿ ಜೀವನವನ್ನ ನೆನಪಿಸಿದರು ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಾಲಾ ಶಿಕ್ಷಕರು ತಿಳಿಸಿದ ಪಠ್ಯಕ್ರಮಗಳನ್ನು ಸರಿಯಾಗಿ ಅಭ್ಯಾಸಿಸಿ ಶಾಲೆಗೆ ಮತ್ತು ಊರಿಗೆ ಹೆಸರು ತರುವಂತಹ ಉತ್ತಮ ವಿದ್ಯಾರ್ಥಿಗಳಾಗಬೇಕೆಂದು ತಿಳಿಸಿದರು. ಅದೇ ರೀತಿ ಇನ್ನೊಬ್ಬ ರೋಟರಿ ಮಾಜಿ ಅಧ್ಯಕ್ಷರಾದ ಶ್ರೀಧರ್ ನಾಯ್ಕ್ರವರು ತಾವೂ ಸಹ ಇದೇ ಶಾಲೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮಾಡಿದ್ದು, ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳ ಬಗ್ಗೆ ಕೀಳರಿಮೆ ಹೊಂದದೆ ಪರಿಶ್ರಮದಿಂದ ಶಿಕ್ಷಕರ ಆದೇಶ ಪಾಲನೆ ಮಾಡುತ್ತಾ ಉತ್ತಮ ವಿದ್ಯಾರ್ಥಿಗಳಾಗಲು ಸಲಹೆ ನೀಡಿದರು. ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಶಶಿಕಲಾ ಅವರು ಗಣರಾಜ್ಯೋತ್ಸವದ ಕುರಿತು ಮತ್ತು ಸಮಾಜ ಸೇವಾ ಸಂಸ್ಥೆಯಾದ ರೋಟರಿ ಸಂಸ್ಥೆಗಳ ಬಗ್ಗೆ ಮತ್ತು ವಿದ್ಯಾರ್ಥಿಗಳು ಶಾಲಾ ಅಭ್ಯಾಸದ ಜೊತೆಗೆ ಇತರ ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರಾದ ಶಿಕ್ಷಕಿಯರಾದ ಶ್ರೀಮತಿ ಇಂದಿರಾ, ಶ್ರೀಮತಿ ಶಿಲ್ಪಾ, ಶ್ರೀಮತಿ ಜಮೀಲಾ ಇನ್ನಿತರರು ಪಾಲ್ಗೊಂಡಿದ್ದರು. ಈ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ರೋಟರಿ ಅಸಿಸ್ಟೆಂಟ್ ಗವರ್ನರ್ ಮಹೇಶ್ ಸಾಗರ್, ಮಾಜಿ ಅಧ್ಯಕ್ಷರಾದ ಅಜಿತ್ ರಾಜ್ ಸುರಾನ, ಜೆ ನಾಗರಾಜ್, ಉಗಮರಾಜ್, ಪ್ರಕಾಶ್ ಚೋಪ್ರಾ, ಗುರುರಾಜ್, ವೀರೇಶ್ ಅರಿಕೇರಿ, ಬಸವರಾಜ್, ಡಾಕ್ಟರ್ ವೀರನಗೌಡ, ದಿಲೀಪ್ ಮೋತಾ ಇನ್ನಿತರರು ಉಪಸ್ಥಿತರಿದ್ದರು. ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಮಕ್ಕಳಿಗೆ ನೋಟ್ಬುಕ್ಗಳು, ಪೆನ್ನು ಮತ್ತು ಸಿಹಿ ಪಾಕೆಟ್ಗಳನ್ನು ರೋಟರಿ ಸಂಸ್ಥೆಯವರು ವಿತರಿಸಿದರು.
ನಮ್ಮ ಒಂದು ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಸರ್ವ ಶಿಕ್ಷಕರು ಹಾಗೂ ಮಕ್ಕಳಿಂದ ಎಲ್ಲರಿಗೆ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ನಮ್ಮ ಶಾಲೆಗೆ ನಿಜವಾಗ್ಲೂ ನಮ್ಮ ಮಕ್ಕಳ ಭಾಗ್ಯ ಮತ್ತು ನಮ್ಮೆಲ್ಲರ ಶಿಕ್ಷಕರ ನಮ್ಮ ಶಾಲೆಯ ಭಾಗ್ಯ ಅಂತ ಹೇಳೋಣ. ನಮ್ಮ ರೋಟರಿ ಕ್ಲಬ್ನಲ್ಲಿ, ರೋಟರಿ ಕ್ಲಬ್ನಿಂದ ಬಂದಿರತಕ್ಕಂತಹ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ಕೂಡ ನಮ್ಮೆಲ್ಲರ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೂ ಹಾಗೂ ನನ್ನ ಮುದ್ದು ಮಕ್ಕಳಿಗೂ ಕೂಡ ಈ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಒಂದು ಸಂದೇಶ.
ಇವತ್ತಿನ ದಿನ ನಮ್ಮ ಭಾರತ ದೇಶಾದ್ಯಂತ 76ನೇ ಗಣರಾಜ್ಯೋತ್ಸವ ಅಥವಾ ಪ್ರಜಾರಾಜ್ಯೋತ್ಸವ ನಡೀತಾ ಇದೆ. ಆ ನಿಮಿತ್ತವಾಗಿ ಈ ಒಂದು ನಮ್ಮ ಬೆಂಡ್ರವಾಡಿ ಶಾಲೆಯ ಆವರಣದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ SDMC ಅಧ್ಯಕ್ಷರೇ ಮತ್ತು ಮಾನ್ಯ ಮುಖ್ಯೋಪಾಧ್ಯಾಯರೇ ಮತ್ತು ಎಲ್ಲ ಶಿಕ್ಷಕರೇ ಮತ್ತು ನಮ್ಮ ರೋಟರಿ ಕ್ಲಬ್ಬಿನ ಎಲ್ಲ ಹಿರಿಯ ಪದಾಧಿಕಾರಿಗಳೇ ಮತ್ತು ಸದಸ್ಯರೇ, ಮುದ್ದು ಮಕ್ಕಳೇ, ಈಗಾಗಲೇ ನಮ್ಮ ಮೇಡಮ್ ಅವರು ತಿಳಿಸಿದ ಹಾಗೆ ಈ ನಮ್ಮ ಒಂದು ರೋಟರಿ ಸಂಸ್ಥೆ ಅಂದರೆ ಇದು ಒಂದು ವಿಶ್ವದಲ್ಲಿ ಇರ್ತಕ್ಕಂಥ ಸಾಮಾಜಿಕ ಸೇವಾ ಸಂಸ್ಥೆ. ಈ ನಮ್ಮ ಸಂಸ್ಥೆ ಸುಮಾರು 200 ದೇಶಗಳಲ್ಲಿ ಮತ್ತು ಈ ಒಂದು ರಾಜ್ಯ, ನಗರ, ಪ್ರದೇಶ, ಹೋಬಳಿ ಮಟ್ಟದಲ್ಲಿ ನಮ್ಮ ರೋಟರಿ ಸಂಸ್ಥೆ ಸಮಾಜ ಸೇವೆ ಕೆಲಸಗಳು ಮಾಡ್ತದೆ. ಅದರಲ್ಲೂ ವಿಶೇಷವಾಗಿ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕವಾಗಿ ಅನೇಕ ಸೇವೆಗಳನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತಿನ ದಿನ ಈ ಒಂದು 76ನೇ ಗಣರಾಜ್ಯೋತ್ಸವ ಇಡೀ ದೇಶಾದ್ಯಂತ ಪ್ರತಿ ಈ ಒಂದು ಸಣ್ಣ ಶಾಲೆಯಿಂದ ಹಿಡಿದು ಕೆಂಪು ಕೋಟೆಯ ಮೇಲೆ ಧ್ವಜಾರೋಹಣ ಮತ್ತು ಇಡೀ ದೇಶಾದ್ಯಂತ ಎಲ್ಲ ಕಡೆ ಇಂಥ ಒಂದು ಸುಂದರವಾದಂಥ ಪ್ರಜಾರಾಜ್ಯೋತ್ಸವ ನಮಗೆ ನೀಡಿದಂಥ ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ನಮ್ಮ ದೇಶ ಸ್ವತಂತ್ರ 1947 ಸ್ವತಂತ್ರ ಆದರೂ ಸಹ ನಮಗೆ ಒಂದು ಸಂವಿಧಾನ ಏನನ್ನೋದೊಂದು ಲಿಖಿತವಾದಂಥ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದ್ದಿಲ್ಲ ಅದು ಮೊದಲೇ. ಹಾಗಾಗಿ ನಮ್ಮ ಎಲ್ಲ ರಾಜ್ಯಗಳು ಪ್ರೈವೇಟ್ ಪ್ರೈವೇಟ್ ಆಗಿದ್ದವು. ಅಂಥ ಒಂದು ಎಲ್ಲ ರಾಜ್ಯಗಳನ್ನು ಒಟ್ಟುಗೂಡಿಸಿ ಮತ್ತು ಎಲ್ಲ ಇಡೀ ದೇಶಕ್ಕೆ ಒಂದು ಲಿಖಿತವಾದಂಥ ಸಂವಿಧಾನ, ಇಡೀ ವಿಶ್ವದಲ್ಲಿಯೇ ಅತ್ಯಂತ ಒಂದು ಮಾನ್ಯತೆ ಪಡೆದಂಥ ನಮ್ಮ ಸಂವಿಧಾನ, ಭಾರತೀಯ ಸಂವಿಧಾನ, ಅದನ್ನು ನಡೆಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950 ಜನವರಿ 26 ಜಾರಿಗೆ ಆಯಿತು. ಇವತ್ತಿಗೆ ಇವತ್ತು 76ನೇ ವರ್ಷದಲ್ಲಿ ನಮ್ಮ ಪ್ರಜಾರಾಜ್ಯ ಇದೆ. ಪ್ರಜಾರಾಜ್ಯೋತ್ಸವ ಅಂದರೆ ನಮ್ಮ ಸಂವಿಧಾನ ಯಾವ ರೀತಿ ಹೇಳ್ತದೆ ಅಂದರೆ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗೆ ನಡೆಸತಕ್ಕಂಥ ಸರ್ಕಾರ. ಇವತ್ತು ನೀವೆಲ್ಲ ಮುದ್ದು ಮಕ್ಕಳಿದ್ದೀರಿ, ನಾಳೆ ನೀವು MLA ಆಗ್ಬೋದು, ಮೆಂಬರ್ ಆಗ್ಬೋದು, ಏನಾದರೂ ಆಗ್ಬೋದು. ಹಾಗಾಗಿ ನಾವೇ ಸರ್ಕಾರ, ನಾವೇ ರಚಿಸಿದಂಥದ್ದು, ನಾವೇ ಓಟ್ ಹಾಕಿದಂಥವ್ರು ಸರ್ಕಾರ ನಡೆಸ್ತಾರೆ, ನಮಗಾಗಿ ನಡೆಸಿದಂಥ ಒಂದು ಪ್ರಜಾಪ್ರಭುತ್ವ ಲಿಖಿತವಾದಂಥ ಸಂವಿಧಾನ ಜಾರಿಯಾಗಿದೆ. ಈ ಸಂವಿಧಾನ ಅತ್ಯಂತ ಅಮೂಲ್ಯವಾದದ್ದು. ಇದರ ಅಡಿಯಲ್ಲಿ ಇಡೀ ರಾಷ್ಟ್ರ ನಡೀತಕ್ಕಂಥದ್ದು. ಎಲ್ಲ ಕಾನೂನುಗಳು, ಚೌಕಟ್ಟುಗಳು ಈ ಸಂವಿಧಾನದ ಅಡಿಯಲ್ಲಿ ನಡೀತವೆ. ಹಾಗಾಗಿ ನಮ್ಮ ಸಂವಿಧಾನ ಅಥವಾ ನಮ್ಮ ಭಾರತ ದೇಶದ ಒಂದು ಲಿಖಿತವಾದಂಥ ಸಂವಿಧಾನ ಅತ್ಯಂತ ಶ್ರೇಷ್ಠವಾಗಿದೆ. ಹಾಗಾಗಿ ಈ ಪ್ರಜಾರಾಜ್ಯೋತ್ಸವ ದಿನದಂದು ತಾವೆಲ್ಲ ಮಕ್ಕಳು, ಮುದ್ದು ಮಕ್ಕಳಿದ್ದೀರಿ, ಇನ್ನೂ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು. ನಿಮ್ಮ ಇದರಲ್ಲಿ ಭವಿಷ್ಯದಲ್ಲಿ ಏನು ನಾವು ಸಣ್ಣವರು ಅಥವಾ ನಾವಿದು ನಮ್ಮ ಸಣ್ಣ ಶಾಲೆ ಅಂತದಿಲ್ಲ. ಇದಕ್ಕೆ ಉದಾಹರಣೆ ಅಂದರೆ ನಮ್ಮ ಇಲ್ಲಿ ಇಂಜಿನಿಯರ್ ಸಾಹೇಬರಿದ್ದಾರೆ. ಇವರು ಇಂಜಿನಿಯರ್ ಅವರು ನಮ್ಮ ರೋಟರಿ ಕ್ಲಬ್ಬಿನ ಮಾಜಿ ಅಧ್ಯಕ್ಷರು. ಇವರು ಇಲ್ಲೇ ಶಾಲೆಯಲ್ಲಿ ಓದಿದ್ದಾರೆ, ನೀವೆಲ್ಲ ತಿಳ್ಕೊಳ್ಬೇಕು. ಮೊನ್ನೆ ಇದೇ ಶಾಲೆಯಲ್ಲಿ. ಮತ್ತೆ ಶ್ರೀಧರ್ ನಾಯ್ಕರವರು, ಇವರು ಸಹ ಇದೇ ನಮ್ಮ ವಕೀಲರಿದ್ದಾರೆ ನೋಡಿ, ಅಡ್ವೊಕೇಟ್.
ಇದ್ದಾರೆ. ಹಾಗಾಗಿ ನೋಡಿ, ಇಲ್ಲಿ ಓದಿದವರು ಇಷ್ಟು ದೊಡ್ಡದಾಗಿ ಇಂಜಿನಿಯರ್ ಆಗಿ ಇಡೀ ನಮ್ಮ ಭಾರತದ ನಮ್ಮ ಒಂದು ರೋಟರಿ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ, ನಗರಸಭೆ ಅಧ್ಯಕ್ಷರಾಗಿದ್ದಾರೆ, ದೊಡ್ಡ ಇಂಜಿನಿಯರ್, ಲೀಡಿಂಗ್ ಇಂಜಿನಿಯರ್ ಆಗಿದ್ದಾರೆ, ಇವರು ವಕೀಲರಾಗಿದ್ದಾರೆ. ಈ ರೀತಿ ನೋಡಿ, ನಾವು ಯಾವುದೇ ಇದೇನು ಶಾಲೆ ಸರ್ಕಾರಿ ಶಾಲೆ ಅಂತ ಕೇಳಿದ್ರೆ ಮಾಡಬಾರ್ದು ಅಂತ ಒಂದು ಸರ್ಕಾರಿ ಶಾಲೆ ಓದಿದಂಥವ್ರು ಇವತ್ತು ಈ ಮಟ್ಟದಲ್ಲಿದ್ದಾರೆ. ಇನ್ನು ಬೇರೆ ಬೇರೆ ಶಾಲೆಯಲ್ಲಿ ಎಲ್ಲರೂ ಇದ್ದಾರೆ. ಹಾಗಾಗಿ ನೀವು ಯಾವುದು ಕೀಳಿರ್ಮೆ, ನಾವು ಬಡವರು, ನಾವು ಇದು ಅದು ಭೇದ ಭಾವ ಯಾವುದು ಇಟ್ಕೊಳ್ಬಾರ್ದು. ಓದಿನಲ್ಲಿ ಯಾವುದು ಬರಬಾರ್ದು ತಾರತಮ್ಯ. ಶಿಕ್ಷಣ ಅಂದರೆ ಎಲ್ಲರಿಗೂ ಒಂದೇ. ಹಾಗಾಗಿ ನೀವು ಭವಿಷ್ಯದಲ್ಲಿ ಚೆನ್ನಾಗಿ ಆಗಬೇಕು. ಯಾಕಂದರೆ ಓದಬೇಕು, ನಿಮ್ಮ ಅಪ್ಪ ಅಮ್ಮಗೆ ಹೆಸರು ತರಬೇಕು, ನಿಮ್ಮ ಓಣಿಗೆ ಹೆಸರು ತರಬೇಕು, ನಿಮ್ಮ ಊರಿಗೆ ಹೆಸರು ತರಬೇಕು. ಹಾಗಾಗಿ ಇಲ್ಲಿ ನಮ್ಮ ಗಂಗಾವತಿ ನಗರದಲ್ಲಿ ಸಾಕಷ್ಟು ಜನ ಇಲ್ಲಿ ಓದಿ IAS ಆಗಿದ್ದಾರೆ, IPS ಆಗಿದ್ದಾರೆ. ನಿಮಗೆಲ್ಲ ಗೊತ್ತಿರಬೇಕು. IAS IPS ಅಂದರೆ ದೊಡ್ಡ ಅಧಿಕಾರಿಗಳು, ಇಡೀ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಒಂದು ಇಡೀ ಜಿಲ್ಲೆಯನ್ನು ಕಂಟ್ರೋಲ್ ಮಾಡೋಂಥವ್ರು. IAS IPS ಪಾಸಾಗಿ ಇವತ್ತಿನ ಇದೇ ನಮ್ಮ ಗಂಗಾವತಿ ನಗರದ ಹೆಮ್ಮೆ ಇಡೀ ದೇಶದಲ್ಲೇ ಇದೆ. ಹಾಗಾಗಿ ನೀವು ಸಹ ಚೆನ್ನಾಗಿ ಓದಬೇಕು, ಚೆನ್ನಾಗಿ ನಿಮ್ಮ ತಂದೆ ತಾಯಿಗೆ ಹೆಸರು ತರಬೇಕಂತ ಆಶಿಸ್ತಾ ಈ ಒಂದು ನಮ್ಮ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಶಿಕ್ಷಕರು ಸಹಕರಿಸಿದ್ದಕ್ಕೆ ಅವರಿಗೆ ನಮ್ಮ ರೋಟರಿ ಕ್ಲಬ್ ಪರವಾಗಿ ಧನ್ಯವಾದಗಳು ತಿಳಿಸ್ತೇನೆ.